ಬಾತಿ ಪಪ್ಪ.
ಹಾ?
ಬಾತಿ.
ಹಾ?
ನಾನು ಬಾತಿ ಪಪ್ಪ.
ಹೇಳು ಹೇಳವ ಇನ್ನೊಂದ್ಸಲ. ನಿಮ್ಮ ಪಪ್ಪುಗೆ ಇಂಗ್ಲಿಷ್ ಬರಕ್ಲ. ಮಾತಾಡು, ಇನ್ನೊಂದ್ಸಲ ಮಾತಾಡು.
ಪಪ್ಪ, ನಂಗೆ ನಂಗೆ ಪೆನ್ಸಿಲ್ ಇಲ್ಲ.
ಹೇಳು, ಇನ್ನೊಂದ್ಸಲ ಹೇಳು.
ಇದರಲ್ಲಿ ಇಟ್ಟಿರ್ತಾರೆ ಪಪ್ಪ. ಒಂದಲ್ಲಿ ನಾನು ಎಲ್ಲಿ ಐತಲ್ಲ, ನಂದು ಎಲ್ಲಿ ಐತೆ ಒಂದಲ್ಲಿ.
ಬುಕ್ ಎಲ್ಲವಾ?
ಬುಕ್ ಓದಿರ್ತೀನಿ.
ಹರ್ದು ಯಾಕೆ ಹಾಕಂದೆ ನೀನು? ಬುಕ್ ಹರ್ದಾಕತ್ತಾರ?
ನಾನು ಓದಕ್ಕೆ, ಅಣ್ಣ ಓದಕ್ಕಿರೋದು ಅಂದ.
ಯಾಕೆ ಚಿನ್ನ ಬುಕ್ ಹರ್ದಾಕಿ ಅಂತ ಅವಾಗ?
ನಾನು ಮುಟ್ಟಲ್ಲ. ಮುಟ್ಟಿಯ? ಇಲ್ಲ. ಮುಟ್ಟಿಯ? ಇಲ್ಲ. ನಾನು ಶಾಲೆಗೂ ಹೋಗಿಲ್ಲ ಇದನ್ನ.
ಹೌದಾ?
ಹಾ. ಅವಳು ನಾನು ಹೊಡಕಂಡೆ ಹೊಡಿತೀನಿ.
ಹಾ?
ನಾನು ಹೊಡ್ಕಂಡೆ ಹೊಡಿತೀನಿ.
ಹಿಡ್ಕೊಂಡೆ ಹೊಡಿತೀಯಾ? ಹಾ? ಏನ್ ಮಾಡ್ತೀರಿ?
ನಾನು ಹೊಡಿತೀನಿ.
ಯಾರಿಗೆ?
ಅವನಿಗೆ.
ಯಾಕೆ?
ಹೊಡಕ, ನಾನು ಹೊಡಕನ.
ಅಣ್ಣ ಹೊರ್ದಾಕ್ಯಾನ?
ಹಾ.
ಪಾಪ, ಹಂಗನ್ಬಾರ್ದು ಅಣ್ಣ.
ನಾನು ಬ್ಯಾಗ್ ಐತೆ.
ಸ್ಕೂಲಿಗೆ ಹೋಗಿ ಬ್ಯಾಗ್ ಐತಾ?
ಹ್ಮ್.
ಬುಕ್ ಇಲ್ಲ. ನಾಳೆಗ್ ತರೋಣ ಬಿಡಿ ಹೊಸದ.
ನಾನು ಬ್ಯಾಗ್ ತಂದಿಲ್ಲ.
ಹಾ?
ನಾನು ಬ್ಯಾಗ್ ತಂದಿಲ್ಲ.
ನೀನ್ ಬ್ಯಾಗ್ ತಂದಿಲ್ವಾ?
ತಂದಿತ್ತಲ್ಲ.
ಇಲ್ಲ, ಬ್ಯಾಗ್ ಐತಲ್ವಾ?
ಬ್ಯಾಗ್ ಪಾಪ.
ಹಾ?
ಬ್ಯಾಗು.
ಲಂಚ್ ಬ್ಯಾಗಾ?
ಹ್ಮ್.
ಲಂಚ್ ಬ್ಯಾಗ್ ನಾಳೆಗೆ ತಗೊಬರೋಣ. ನಾಳೆಗೆ ಲಂಚ್ ಬ್ಯಾಗ್ ತರೋಣ.
ಅನ್ನೋದೈತೆ. ಇಲ್ಲ, ಅನ್ನಂದ.
ಹ್ಞೂ, ಅಣ್ಣಂದ ಇದು.
ನಾನು ತಗೋತೀನಲ್ಲ.
ಅದು ಅಣ್ಣಂದು.
ನಾನು ತಗೋತೀನಲ್ಲ.
ಯಾರು?
ನಾನು.
ಬೇಡ, ಅಣ್ಣ ತಗೋಗ್ಲಿ ಸ್ಕೂಲಿಗೆ.
ನಂಗ್ ಬೇಕು.
ನಿಂಗೆ ಹೊಸದು ತಗೊಬರೋಣ ನಾಳೆಗೆ.
ನಂಗೆ ಬುಕ್ ಬೇಕು.
ನಿಂಗೆ ಬುಕ್ ಬೇಕಾ?
ಆಮೇಲೆ ಬೇಕು.
ಸ್ಲೇಟು ಬೇಕಾ?
ಹ್ಞೂ, ಎಲ್ಲ ಬೇಕಲ್ಲ.
ಎಲ್ಲ ಬೇಕಾ?
ಹ್ಞೂ.
ಹ್ಞೂ, ಆಯಿತು, ತಗೊಬರೋಣ ನಾಳೆಗೆ ಟೌನಿಗೆ ಹೋಗಿ.
ಇದಕ್ಕೂ ಹೋಗ್ತೀಯಾ?
ಆ ಬಾಟ್ಲಿ ಬೇಡ ಕಣಮ್ಮ. ಅದು ದೊಡ್ಡದು ಅದು.
ಅದು ದೊಡ್ಡದು.
ಹ್ಞೂ.
ಇಲ್ಲಿತ್ತು.
ಹ್ಞೂ.
ಅಪ್ಪ, ನಿನ್ ಬ್ಯಾಗು ಇಲ್ಲಿ ದೊಡ್ಡದು. ನಿನ್ ಬ್ಯಾಗು.
ಬ್ಯಾಗ್ ಚೇರ್ ಮೇಲೆ ಇಡಿ ನಿಮ್ದ.
ಇಲ್ಲಿ ಗಮನ ಇಟ್ಟು ಬರಿಬೇಕು.
ನಿಂದಿದ್ದೀನಿ.
ಹ್ಞೂ.
ಎತ್ತಕ್ಕಾಗಿಲ್ಲ.
ಹ್ಞೂ, ಅಲ್ಲೇ ಇಡಿ, ಅದು ಎತ್ತಕ್ಕಾಗಲ್ಲ.
ಕತೆ.
ಹ್ಞೂ, ಅಲ್ಲೇ ಇಡಿ ಕೆಳಕ್ಕೆ.
ಬಾಕ್ಸ್ ಐತಿ ಪಪ್ಪ ಇಲ್ಲಿ.
ಹ್ಞೂ, ಬಾಕ್ಸ್ ಐತಿ.
ನೋಡಿ, ನೀನ್ ಹಂಗ್ ಬರೀತೀಯಲ್ಲ, ನೋಡಿ, ಬಾಕ್ಸ್ ಎಲ್ಲ.